ನನ್ನ ಹೆಸರು ಪ್ರೇಮಲೀಲಾ.
ನನ್ನ ಹೆಸರು ನೀಲಾವತಿ UP ಅಂತ.
ನನ್ನ ಹೆಸರು ಜಿ ಪ್ರಮೀಳಮ್ಮ.
ನನ್ನ ಹೆಸರು DM Nagaratna.
ನನ್ನ ಹೆಸರು ನೀಲಮ್ಮ.
ಹೆಸರು ಚೆನ್ನಮ್ಮ.
ಜಯಶೀಲ.
ನನ್ನ ಹೆಸರು ಜಯಮ್ಮ.
ನನ್ನ ಹೆಸರು ಗೀತಾ.
ಧರ್ಮದ ಬಗ್ಗೆ, ಬಸವಣ್ಣನ ಬಗ್ಗೆ ಪ್ರವಚನಗಳು ಮಾಡಬೇಕು, ವಚನಗಳು ಕಲಿಬೇಕು, ಎಲ್ಲರೂ ಕಲಿಸ್ಬೇಕು ಅಂತ ಆಸೆಯಿಂದ ನಾನು ಇದನ್ನು ಹೊಸ ಸಂಘ ಮಾಡಿ ಬಸವೇಶ್ವರ ಸಂಘ ಮಾಡಿದ್ದೀವಿ. ಈಗ ಎಲ್ಲರೂ ವಚನಗಳು ಕಲಿತಾ ಇದ್ದಾರೆ, ಪ್ರತಿ ಸೋಮವಾರ ಬರ್ತಾ ಇದ್ದಾರೆ.
ಹಲೋ ಎವ್ರಿವನ್, ನಮಸ್ಕಾರ. ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರನ್ನ ಹಳೇಮುಗುಳಗೆರೆ ಗ್ರಾಮದಲ್ಲಿರುವಂತಹ ಸೋಮೇಶ್ವರ ದೇವಸ್ಥಾನಕ್ಕೆ ಕರೆದೊಯ್ತಾ ಇದ್ದೇನೆ. ಪ್ರತಿ ಸೋಮವಾರ ಈ ದೇವಸ್ಥಾನದಲ್ಲಿ ಗ್ರಾಮದ ಮಹಿಳೆಯರು, ಹಿರಿ ಜೀವಿಗಳು ಸೇರಿಕೊಂಡು ಶರಣ ಧರ್ಮದ ಬಗ್ಗೆ ಆಗಿರಬಹುದು ವಚನಗಳನ್ನು ಕಲಿಯೋದನ್ನು ಮಾಡ್ತಾರೆ. ಜ್ಞಾನಕ್ಕೆ ಹಿರಿದು ಕಿರಿದುಂಟೆ ಅನ್ನುವಂತಹ ಮಾತು ನನಗೆ ನೆನಪಾಗುತ್ತೆ ಇವರೆಲ್ಲರನ್ನ ನೋಡ್ತಾ ಇದ್ರೆ. ಇವರೆಲ್ಲರ ಕುತೂಹಲಕ್ಕೆ ನಾವು ಮೆಚ್ಚುಗೆಯನ್ನು ಕೊಡಬೇಕು. ಇಂತಹ ತಾಯಂದರು ಮುಂದೆ ಬರಬೇಕು. ನಾವು ತನುವಿನ ಪೋಷಣೆಗಾಗಿ ಊಟವನ್ನು ಮಾಡ್ತೇವೆ, ಮನದ ಪೋಷಣೆಗಾಗಿ ಜ್ಞಾನ ಬಹಳ ಮುಖ್ಯ ಆಗ್ತದೆ. ಹಾಗೂ ಧ್ಯಾನ ನಮ್ಮ ಆತ್ಮದ ಪೋಷಣೆ ಆಗುತ್ತೆ. ಪ್ರತಿ ಸೋಮವಾರ ಈ ಬಸವೇಶ್ವರ ಸತ್ಸಂಗದ ಮಹಿಳೆಯರು ದೇವಸ್ಥಾನಕ್ಕೆ ಬಂದು ಕಸ ಹೊಡೆದು ನೀರನ್ನು ಹಾಕಿ ಜ್ಞಾನದ ಮಾತುಗಳನ್ನು ಆಡಿ ವಚನಗಳನ್ನು ಕಲಿತು ಹಾಡುಗಳನ್ನು ಕಲಿತು ಒಂದಿಷ್ಟು ಸಮಯವನ್ನು ಕಳೆದು ದೇವರಿಗೆ ಕೂಡ ಪೂಜೆಯನ್ನು ಮಾಡಿ ಎಡೆಯನ್ನು ಇಟ್ಟು ಎಡೆಯನ್ನು ತೆಗೆದುಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಇವರೆಲ್ಲರ ಭಕ್ತಿ, ಶ್ರದ್ಧೆ, ನಿಷ್ಠೆಗೆ ನನ್ನ ಸಾವಿರ ಪ್ರಣಾಮಗಳು. ಇಂದಿನ ವಿಡಿಯೋದಲ್ಲಿ ಅವರು ಕಲಿತಂತಹ ವಚನಗಳನ್ನು ಹೇಳ್ತಾರೆ, ಹಾಡುಗಳನ್ನು ಕೇಳ್ತಾರೆ ಹಾಗೂ ತಮ್ಮ ಮನದ ಅನಿಸಿಕೆಯನ್ನು ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಅದನ್ನು ಯಾವ ರಾಗ ತಾಳವನ್ನು ನೋಡದೆ ಅವರ ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಈ ವಿಡಿಯೋನ ನೋಡೋಣ ಬನ್ನಿ. ಏನು ಹೇಳ್ತಾರೆ ಅವರು ಕೇಳೋಣ.
ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಪ್ರೇಮಲೀಲಾ. ನಾವು ಮಾಸೂರವ್ರ ಮನೆ ಬಸವಣ್ಣಪ್ಪ ಅವ್ರ ಮನೆಯಲ್ಲಿ ಮದುವೆಯಾಗಿ ಬಂದಿದ್ದೇವೆ. ಈ ಊರಿಗೆ ಬಂದು 60 ವರ್ಷ ಆಗಿರ್ಬೋದು. ಈಗ 1999ನೇ ಇಸ್ವಿ ನಾವು ಹೊಸ ಸಂಘ ಮಾಡಿದ್ವಿ. ಶ್ರೀ ಮಾರಿಕಾಂಬ ಸ್ವಸಹಾಯ ಸಂಘ ಅಂತ ಮಾಡಿದ್ವಿ. ಆವಾಗಿಂದ ಇಲ್ಲಿವರೆಗೆ ಸ್ವಸಹಾಯ ಸಂಘ ಮಾಡ್ಕೊಂತಲೇ ಬಂದ್ವಿ. ಆದರೆ ದುಡ್ಡು ಕಟ್ಟೋದು ಬಿಡೋದು ಅದೇ ಲೆಕ್ಕಾಚಾರ ಮಾಡಿ ತಲೆ ಹಿಡಿದು ಅಲ್ಲಿಗೆ ಕೆಲಸ ಮುಗಿದು ಹೋಗುತ್ತೆ ನಮ್ಮದು. ಅದಕ್ಕಾಗಿ ನಾನು ಮೊನ್ನೆ ನನಗೆ ಆಸೆ ಧರ್ಮ ಪ್ರಚಾರ ಮಾಡಬೇಕು, ವಚನಗಳು ಕಲಿಸ್ಬೇಕು, ಎಲ್ಲರಿಗೂ ಪ್ರೀತಿಯಿಂದ ಪ್ರವಚನ ಮಾಡೋಕೆ ಕಲಿಬೇಕು ಅಂತ ನಂದು ಆಸೆ ಇತ್ತು. ಅದನ್ನ ಎಲ್ಲಿಗ ದಾನಮ್ಮನ ಗುಡಿ ಶಿಕಾರಿಪುರಕ್ಕೂ ಬರಲ್ಲ, ಎಲ್ಲಿ ಪ್ರವಚನಕ್ಕೂ ಯಾರೂ ಹೋಗ್ತಾ ಇರಲಿಲ್ಲ. ಅದಕ್ಕೆ ನಮ್ಮೂರಲ್ಲೇ ಮಾಡಿಬಿಟ್ರೆ ಯಾರಿಗೂ ಕರ್ಕೊಂಡೋಗೋದು, ಎಲ್ಲರಿಗೂ ಕಾರ್ನ ಕರ್ಕೊಂಡೋಗೋದು, ಬೈಕ್ನ ಕರ್ಕೊಂಡೋಗೋದು, ಗಂಡು ಮಕ್ಳಿಗೆ ಯಾವುದೂ ಇಲ್ದಂಗೆ ಈಸಿ ಆಕತಿ. ಅದಕ್ಕೆ ನಮ್ಮೂರಿಗೆ ದೇವಸ್ಥಾನಕ್ಕೆ ಬರ್ತಾರೆ ಅಂತ ನಾನು ಇಲ್ಲಿಗೆ ಸೇರೋಣ ಅಂತ ಮಾಡಿದೆ. ಆ ಸಂಘ ಹಳೆ ಸಂಘ ಬಿಟ್ಟರೆ ಅಲ್ಲಿಗೂ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂದ್ರೆ ಆಗಲ್ಲ, ಅದು ದುಡ್ಡಿನ ಲೆಕ್ಕಾಚಾರ ಮಾಡೋದು ಕಷ್ಟ. ಅದಕ್ಕೆ ಸುಮ್ಮನೆ ದುಡ್ಡು ಬೇಡ ಏನು ಬೇಡ, ಬರೀ ಹಾಗೆ ಬಂದು ಪ್ರಸಾದ ಹಂಚ್ಕೊಂಡು ತಿಂದು ಪ್ರವಚನ ಹೇಳೋದು, ವಚನಗಳು ಹೇಳೋದು, ಮಕ್ಳಿಗೆ ಏನಾರ ಕಳ್ಸೋಣ ಅಂತ ಆಸೆ ಇದೆ. ಇನ್ನೂ ಅದು ಹಾಡುಗಳು ಕಲಿಯೋದು, ಬಸವಣ್ಣ ಬಗ್ಗೆ ಅಕ್ಕಮಹಾದೇವಿ ಬಗ್ಗೆ ಕತೆ ಹೇಳೋದು, ನನಗೆ ತಿಳಿದು ನಮಗೆ ತಿಳಿದು ನಾವು ಹೇಳೋದು, ಅವ್ರಿಗೆ ತಿಳಿದು ಅವ್ರು ಹೇಳೋದು, ಸತ್ಯಕ್ಕನ ಕತೆ ಒಂದು ಸರಿ ಹೇಳಿದ್ದೆ. ಅವ್ರು ಯಾವ ರೀತಿ ನಡೆದ್ರೆ ಆ ರೀತಿ ನಡಿಬೇಕು. ಲಿಂಗ ಪೂಜೆ ಬಗ್ಗೆ ಮಾತಾಡೋದು, ಹೀಗೆ ಯಾವ ರೀತಿ ಲಿಂಗ ಪೂಜೆ ಮಾಡ್ಕೋಬೇಕು, ಯಾವ ರೀತಿ ಮಾಡಿದ್ರೆ ನಮಗೆಲ್ಲ ಕಷ್ಟ ಪರಿಹಾರ ಆಕತಿ, ಲಿಂಗ ಪೂಜೆ ಮಾಡೋದ್ರಿಂದ ಎಷ್ಟೋ ಕಷ್ಟ ಪರಿಹಾರ ಆಕತಿ. ಎಷ್ಟೋ ವರ್ಷದಿಂದ ನನಗೆ ಕಾಲು 20 ವರ್ಷದಿಂದ ಕಾಲು ಕುಣ್ತಾ ಇದ್ದೆ. ಲಿಂಗ ಪೂಜೆ ಮಾಡ್ದಂದಲೇ ಅರ್ಧ ಕಾಲು ಹೋಗೈತೆ. ಅದರಿಂದ ನನಗೆ ಅದರಿಂದ ಶ್ರದ್ಧೆ ಬಂದು ಪ್ರವಚನ ಕಲಿಬೇಕು, ಎಲ್ಲೋ ಲಿಂಗ ಪೂಜೆ ಮಾಡ್ಕೊಂಡು ಕಲಿಬೇಕು. ಲಿಂಗ ಪೂಜೆ ಮಾಡ್ದೇನೆ ಬರೀ ಉದ್ದಿನ ಕಡಿ ಬ್ಯಾಗೋದು, ಹೂ ಬ್ಯಾಗೋದು ಮಾಡೋದು, ಎರ್ಸೋದು, ಓಡೋದು ಮಾಡ್ತಾರೆ. ಅದನ್ನೆಲ್ಲ ಮಾಡಬಾರ್ದು. ಚಂದ ಮನಸ್ಸಿಟ್ಟು ದೇವ್ರ ಧ್ಯಾನ ಮಾಡಿ ಪೂಜೆ ಮಾಡಿರ್ಬೇಕು ಅನ್ನೋದು ಕಲಿಸ್ಬೇಕು ನಮ್ಮ ಸಂಘದಾಗ ಎಲ್ಲರಿಗೂ ಅಂಥೇಳಿ ಆ ಸಂಘ ಬಿಟ್ಟು ಈ ಹೊಸ ಸಂಘ ಬಸವೇಶ್ವರ ಸತ್ಸಂಗ ಮಾಡೋಣ ಅಂಥೇಳಿ ಅದಕ್ಕೆ ಹೆಸರಿಟ್ಟು ಮಾಡೋಣ ಅಂತ ಆಸೆಯಿಂದ ಮಾಡ್ತಾಯಿದ್ದೇವೆ. ಇಲ್ಲಿ ದಿನ ಪ್ರತಿ ಸೋಮವಾರನೂ ಇಲ್ಲಿ ಬರ್ತಾಯಿದ್ದೇವೆ. ಆದರೆ ತಿಂಗ್ಳಿಗೆ ಒಂದು ಸತಿ ಮಾಡೋಣ ಅಂತ ಮಾತಾಡಿದ್ವಿ, ಆದರೆ ಆಗಲಿಲ್ಲ. ಯಾಕೆ ಅಂದರೆ ತಿಂಗ್ಳಿಗೆ ಒಂದು ಸರಿ ಮಾಡೋಕ್ಕೋದ್ರೆ ದಿನ ಡೇಟು ಎಲ್ಲ ಮರ್ತು ಹೋಗ್ಬಿಡ್ತಾವೆ. ಪ್ರತಿ ಸೋಮವಾರ ಬಿಟ್ಟು ಕಾಯಿ ನೆನ್ಪಿರ್ತೈತೆ ಎಲ್ಲರಿಗೂ ಅಂಥೇಳಿ ಪ್ರತಿ ಸೋಮವಾರ ಮಾಡೋಣ ಅಂತ ಸ್ವಲ್ಪ ಜನ ಸಂಘದಾಗ ಹೇಳಿದ್ರು. ಆಗಲಿ ಹಾಗೆ ಮಾಡೋಣ ಅಂತ ಮಾಡಾಕತ್ತಿದ್ವಿ. ಈ ಪ್ರತಿ ಸೋಮವಾರ ಎಲ್ಲರೂ ಬರ್ತಾಯಿದ್ದೀವಿ. ಒಬ್ಬರು ಅಕಸ್ಮಾತ್ ಬಿಟ್ಟರು ಮತ್ತೊಬ್ಬರು ಬಂದು ಪ್ರತಿ ಸೋಮವಾರನೂ ಪ್ರವಚನ ಮಾಡೋದು, ಹಾಡು ಮಾಡೋ ಹೇಳೋದು, ವಚನಗಳು ಕಲಿಯೋದು ಮಾಡ್ತಾಯಿದ್ದೀವಿ. ಶರಣು ಶರಣಾರ್ಥಿಗಳು.
ನನ್ನ ಹೆಸರು ಜಿ ಪ್ರಮೀಳಮ್ಮ ಕೊಂಪ್ ಶಿವಾನಂದಪ್ಪ. ನಾವು ಹಳೆ ಮುಗುಳಿ ಗ್ರಾಮದಲ್ಲಿ 50 ವರ್ಷದಿಂದನೂ ವಾಸವಾಗಿದ್ದೀನಿ. ನಾವು ಹಿಂದೆ ಒಂದು ಮಾರಿಕಾಂಬ ಸ್ವಸಹಾಯ ಸಂಘ ಅಂತ ಮಾಡಿದ್ವಿ. ಸಂಘದಲ್ಲಿ ಒಂದು 20 ಜನ ಸದಸ್ಯರು ಇದ್ವಿ. ಅದು ಒಂದು 30-35 ವರ್ಷದಿಂದ ನಾವು ಮಾಡ್ತಾ ಬಂದ್ವಿ. ಅದರಲ್ಲಿ ಒಬ್ಬರು ಪ್ರೇಮಲೀಲಾ ಅನ್ನೋರು, ಯಾಕೋ ನಮಗೆ ಈ ದುಡ್ಡು ಕಾಸಿನ ವ್ಯವಹಾರ ಬೇಡ, ಬರ್ತೀರಿ ದುಡ್ಡು ಕಟ್ತೀರಿ ಹೋಗ್ತೀರಿ, ಸರಿಯಾಗಿ ಕೂರಲ್ಲ ನಿಂದ್ರಲ್ಲ ನೀವು, ನನಗೆ ದುಡ್ಡು ಕಾಸಿನ ವ್ಯವಹಾರ ಬೇಡ ಬೇಡ, ನಾನು ಸಂಘ ಬಿಡ್ತಾನೆ ಸಂಘ ಬಿಡ್ತಾನೆ ಅಂದರು. ಆ ಸಂಘ ಬಿಡ್ತಾನೆ ಅಂದರು. ನೀವು ಸಂಘ ಬಿಟ್ಟರೆ ನಿಮಗೆ ಯಾರು ಬರ್ತಾರೆ, ಸಂಘದಾಗೆ ಇರ್ರಿ, ಸಂಘದಾಗೆ ಇದ್ದು ನಾವು ಬಸವಣ್ಣನ ತತ್ವ ಒಂದು ಬಸವಣ್ಣನ ತತ್ವ ಹೇಳೋಣ, ಬಸವಣ್ಣನ ವಚನ ಮಾಡೋಣ, ಪ್ರತಿದಿನ ಮಾಡೋಣ ಅಂದರು. ಪ್ರತಿದಿನ ಸಾಧ್ಯ ಇಲ್ಲ ಪ್ರಮೀಳಮ್ಮರೇ, ಸಾಧ್ಯ ಇಲ್ಲ, ಆಗಲ್ಲ, ಅದು ವಾರಕ್ಕೊಂದ್ಸಲ ಸೇರೋಣ ಸೋಮವಾರ ನಮ್ಮ ದೇವಸ್ಥಾನದಲ್ಲಿ ಅಂತ ನಾವೆಲ್ಲ ಹೇಳಿದ್ವಿ. ಅವರಾದರೂ ಅವರು ಸಂಘ ಬಿಟ್ಟರೆ ನಾವು ಬರ್ತೇವೆ ಅಂತ ನಿಂಬೆಗೊಂದಿ ನೀಲಮ್ಮನವ್ರು ಹೇಳಿದರು. ಸಂಘದಲ್ಲಿದ್ದರೆ ನಾವು ಬರ್ತೇವೆ, ಇಲ್ಲಿದ್ರು ಬರಲ್ಲ ಅಂತ ಹೇಳಿದ್ರು ಅವ್ರು ನೀಲಮ್ಮರು. ಆದರೂ ಅವ್ರು ಯಾಕೆ ನನಗೆ ದುಡ್ಡು ಕಾಸಿನ ವ್ಯವಹಾರ ಬೇಡ, ನನಗೆ ಸಂಘನೇ ಬೇಡ ಅಂತ ಹೇಳಿಬಿಟ್ಟು ಅವರು ಸಂಘ ಬಿಟ್ಟರು. ಅವ್ರು ಬಿಟ್ಟು ಮಾರನೇ ದಿವಸನೇ ನಾವು ಅವತ್ತು ಯಾವ ವಾರ ಇತ್ತು ಗೊತ್ತಿಲ್ಲ, ಒಟ್ಟು ಸೋಮವಾರ, ಪ್ರತಿ ಸೋಮವಾರ 2ನೇ ತಾರೀಕು ಸೋಮವಾರ 1ನೇ ತಾರೀಕು ಬಿಟ್ಟು 2ನೇ ತಾರೀಕು ಸೋಮವಾರ ಇತ್ತು.
2ನೇ ತಾರೀಕಿತ್ತು,
ಆವತ್ತಿಂದ ಈಗ ಒಂದು ಮಿಕ್ಕಿ ಹೆಚ್ಚು ಕಡಿಮೆ ಒಂದು 5 ತಿಂಗಳು, ಬಹುಶಃ 4 ತಪ್ಪಿದ್ರೆ 5 ತಿಂಗಳು ಆಗಿರ್ಬೋದು.
4 ತಿಂಗಳಾಯಿತು
ಅವತ್ತಿಂದ ಪ್ರತಿ ಸೋಮವಾರ ಯಾವ ದುಡ್ಡು ಕಾಸಿನ ವ್ಯವಹಾರ ಮಾಡಿಲ್ಲ. ಅವರು ಬಸವಣ್ಣನ ತತ್ವ ಅವ್ರು ಹೇಳ್ತಾರೆ, ನಾವು ಕೇಳ್ತೇವೆ, ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಹೇಳ್ತೇವೆ.
ಬಸವಣ್ಣ
ಒಂದೆರಡು ಹಾಡುಗಳು ಬರೆದಿಟ್ಕೊಂಡಿದ್ದೇವೆ,
ವಚನ ಕಲಿಯೋದು.
ನಮ್ಮ ಹತ್ರ ಇದ್ದ ಬುಕ್ಸ್ಗಳು ಅವ್ರಿಗೆ ಅವ್ರಿಗೆ ಕೊಡ್ತೇವೆ.
ಕೊಡ್ತೇವೆ. ಪ್ರತಿ ಸೋಮವಾರ ಒಬ್ಬರಿಲ್ಲ ಅಂದರೂ ಮತ್ತೊಬ್ಬರು ಇದ್ದರಾದರೂ ಬರ್ತೀವಿ. ಒಟ್ಟು 4 ಜನ ಬರಲಿ, 2 ಜನ ಬರಲಿ, ಬಿಡಬಾರ್ದು ಅನ್ನೋ ಉದ್ದೇಶದಲ್ಲಿ ನಾನು ಊರಾಗಿಲ್ಲ ಅಂದ್ರೆ ನಾನು ಬಂದಿರಲ್ಲ, ಬೇರೆಯವರಾದ್ರೂ 4 ಜನ ಬಂದು ಮಾಡಿರಿ ಅಂತ ಹೇಳಿಬಿಟ್ಟು ಎಲ್ಲರಿಗೂ ನಾನು ಮಾಡ್ತೇವೆ. ಇದ್ದಾಗ ಮಾತ್ರ ನಾನು ಯಾವ ಕಾರಣಕ್ಕೂ ಯಾವತ್ತೂ ನಾನಂತೂ ತಪ್ಪಿಸಲ್ಲ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಬರ್ತೀನಿ. ಬಸವಣ್ಣನ ನಾವು ತತ್ವ ಹೇಳ್ತೀನಿ, ಬಸವಣ್ಣನ ವಚನ ಕೇಳ್ತೀನಿ, ಸಾಧ್ಯ ಆದಷ್ಟು ಹೇಳ್ತೀನಿ. ಮಲ್ಲಪ್ಪ ದೇವಸ್ಥಾನದಲ್ಲಿ ದೇವರಿಗೆ ನಮಸ್ಕರಿಸ್ತಾ ನಮ್ಮ ವಚನವನ್ನು ಪ್ರಾರಂಭ ಮಾಡ್ತೀವಿ.
ಶಿವನನ್ನು ನಿನ್ನಲ್ಲೇ ನೀನೋಡು, ಶಿವನನ್ನು ನಿನ್ನಲ್ಲೇ ನೀನೋಡು.
ನನ್ನ ಹೆಸರು ನೀಲಾವತಿ ಉಪ್ಪಿ ಅಂತ, ಹಗಳೆ ಮುಗುಳಗೇರಿಯಲ್ಲಿ ವಾಸವಾಗಿರೋದು. 28 ವರ್ಷದಿಂದ ನಾನು ಇಲ್ಲೇ ಇರಾಕತ್ತೇನೆ. ಹೀಗೆ ಒಂದು 2 ವರ್ಷ ಮದುವೆ ಆಗಿ ಕಳೀತಾ ಕಳೀತಾ ಸಂಘ ಮಾಡೋಣ ಅಂತ ಹೇಳಿ ನಮ್ಮೂರಲ್ಲಿ ಸಂಘ ಮಾಡಿದ್ದು ಅಂದರೆ ನಾವೇ ಫಸ್ಟಿಗೆ ಸಂಘ ಮಾಡಿದ್ದು ಅಂದರೆ ನಾವೇ. ಇಲ್ಲಿ ಸಂಘ ಮಾತ್ರ ಯಾವುದು ತೊಂದರೆ ಇಲ್ದೇ ಬ್ಯಾಂಕಿನ ವ್ಯವಹಾರ ಆಗಲಿ ಏನಾಗಲಿ ಏನೇನು ಇವತ್ತಿಗೂ ನಮ್ದು ಯಾವ ಹೆಸರು ಕೆಟ್ಟ ಹೆಸರು ಯಾವುದರಲ್ಲಿ ಬಂದಿಲ್ಲ. ಕರೆಕ್ಟಾಗಿ ತಿಂಗಳ ಬರುತ್ತೆ ಉಳಿತಾಯ ಏನಿರ್ತೈತೆ ಅದನ್ನೆಲ್ಲ ಕಟ್ತೇವೆ, ಬಡ್ಡಿ ಏನು ಕಟ್ಬೇಕು ಕಟ್ತೇವೆ, ಲೋನು ಅಷ್ಟೇ ಕರೆಕ್ಟ್ ಟೈಮಿಗೆ ಲೋನ್ ಕಟ್ಟಿ ಕರೆಕ್ಟ್ ಟೈಮಿಗೆ ಮತ್ತೆ ಲೋನ್ ತಗೊಂತೇವೆ ನಾವು. ಹಿಂಗೆ ಎಲ್ಲ ಮಾಡ್ತಾ ಮಾಡ್ತಾ ಒಂದು ಡೈರಿ ಮಾಡೋಣ ಅಂತ ಹೇಳಿ ಅದು ಇತ್ತು. ಅದರಲ್ಲಿ ಪ್ರೇಮಕ್ಕರಿಗೂ ಸ್ವಲ್ಪ ಬಡವರು ಇದ್ದಾರೆ ನಮ್ಮೂರಲ್ಲಿ, ಬೇರೆ ಊರಿಗೆಲ್ಲ ಕೂಲಿ ಮಾಡಕ್ಕೆ ಹೋಗ್ತಾರೆ, ಅದು ಬೇಡ, ನಮ್ಮೂರಲ್ಲೇ ಒಂದು ಡೈರಿ ಮಾಡೋಣ, ಮಾಡಿದರೆ ಎಲ್ಲರೂ ಸಣ್ಣ ಪುಟ್ಟ ರೈತರು ಕೂಲಿಕಾರ ಅವರೆಲ್ಲ ಹೊಟ್ಟೆಗೆ ಹೆಂಗೆ ತುಂಬಿಸ್ಕೊಂತಾರೆ ಅನ್ನನ ಅಂತ ಹೇಳಿ ಅವರೆಲ್ಲರೂ ಒಂದು ಸಲ ಎಲ್ಲರೂ ಕುತ್ಕೊಂಡು 20 ಜನ ನಮ್ಮ ಸಂಘದಲ್ಲಿರೋದು ಎಲ್ಲರೂ ಕೂಡ್ಕೊಂಡು ಮಾತಾಡಿದ್ವಿ. ಎಲ್ಲರಿಗೂ ಒಪ್ಪಿಗೆ ಪಡ್ಕೊಂಡು ಮಾಡೋಣ್ರಿ ಅಂತ ಎಲ್ಲರೂ ಒಪ್ಪಿಗೆ ಆಯಿತು. ಅದಕ್ಕೆ ಆಮೇಲೆ ಮಾಚೇನಹಳ್ಳಿ, ಹೊಸೂರು ಅಲ್ಲೆಲ್ಲ ಅಡ್ಡಾಡಿ ಏನೋ ಪ್ರಯತ್ನ ಮಾಡಿ ಒಂದು ಹಾಲಿನ ಡೈರಿ ಆಯ್ತು ನಮ್ಮೂರಲ್ಲಿ. ಈಗೆಲ್ಲ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಚೆನ್ನಾಗೇ ನಡೀತಾ ಇದೆ ಡೈರಿ, ಯಾವುದೇ ತೊಂದರೆ ಏನಿಲ್ಲ. ಹೋಗ್ತಾ ಹೋಗ್ತಾ ಮತ್ತೆ ಈ ಪ್ರೇಮಕ್ಕರು ನಮ್ಮ ಸಂಘದಲ್ಲೇ ಇದ್ರು ಅವರು. ಯಾಕೆ ಅವರಿಗೆ ಏಜ್ ಆಗ್ತಾ ಆಗ್ತಾ ಯಾಕೆ ಹೋಗೋದು ಬರೋದು ಎಲ್ಲ ತೊಂದರೆ ಆಯಿತು. ನಾ ಈ ಸಂಘದಲ್ಲಿ ಇರಲ್ಲ, ಪುರಾಣ ವಚನ ಅವನ್ನೆಲ್ಲ ಹೇಳ್ತಾನೆ, ನಮ್ಮ ಬರ್ರಿ ನೀವೂ ಅಂತ ಭಾಳ ಫೋರ್ಸ್ ಮಾಡೋರು. 2 ವರ್ಷದಿಂದ ಫೋರ್ಸ್ ಮಾಡೋರು. ಆದ್ರೆ ಅದು ನಾವೇನು ಅದನ್ನ ತಲೆಯಾಗ ಯಾರೂ ಹಾಕ್ಕೊಂಡಿದ್ದಿಲ್ಲ. ಯಾರು ಬರ್ತಾರ್ರಿ ವಚನ ಅದನ್ನೆಲ್ಲ ಕೇಳೋಕ್ಕೆ, ಯಾರಿಗೆ ಇಂಟ್ರೆಸ್ಟ್ ಇರ್ತೈತಿ ಈಗಿನ ಜನ್ರೇಷನ್ ಇದರಲ್ಲಿ ಬರಲ್ಲ ಬರಲ್ಲ ಅಂತ ಭಾಳ ಇದನ್ನು ಮಾಡಿದ್ರು, ಯಾರೂ ಬರಲ್ರಿ ಅಂತೇಳಿ. ಆದರೂ ಅವರು ಮತ್ತು ಸುಮ್ಮನೆ ಮೀಟಿಂಗ್ ಆ ಸತ್ಕಮ್ ಹೇಳಿದ್ದೆ ಹೇಳಿದ್ದೆ ಅದನ್ನೇ, ಬರ್ರಿ ನಾ ವಚನ ಹೇಳ್ತೇನೆ, ಶರಣರ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ದೆ. ಸೇರಾನ್ರಿ ಯಾವ್ದಾರ ಗುಡಿಗೆ ಹೋಗಿ ಸೇರಾಣ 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 ಅಂತ ಹೇಳ್ತಾಯಿದ್ರು. ಆದ್ರೆ ನಾವು ಯಾರೂ ತಲೆಗೆ ಹಾಕ್ಯಂತ ಇರಲಿಲ್ಲ. ಯಾರು ಬರ್ಬೇಕ್ರಿ, ಯಾರು ಬರಲ್ರಿ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತೀರಿ ನೀವು ಅಂತ ಭಾಳ ಹೇಳ್ತಿದ್ವಿ. ಇವ್ರು ಮೀಟಿಂಗ್ ಆ ಸಟ್ಕೊಂಡು ತಿಂಗಳ ತಿಂಗಳ ಸುಮ್ಮನೆ ಅದನ್ನ ಹೇಳ್ತಾನೇ ಇದ್ದರು, ಯಾರೂ ತಲೆಗೆ ಹಾಕ್ಯಂತಾನೇ ಇರಲಿಲ್ಲ. ಒಂದು ಸಲ ಅವ್ರಿಗೆ ತಲೆ ಕೆಟ್ಟು ಒಂದು ತೀರ್ಮಾನ ತಗೊಂಡ್ರು, ನಾನು ನೀ ನಾನು ಯಾರಾರ ಬರ್ರಿ ಯಾರಾರ ಬಿಡ್ರಿ, ನಮ್ಮ ಮನೆ ಮನೆಗೆಲ್ಲ ಹೋಗಿ ಹೇಳಿ, ಒಬ್ಬರೇ ಬರಲಿ ಇಬ್ಬರೇ ಬರಲಿ, ನಾ ಹೋಗಿ ಅದನ್ನ ಮಾಡೇ ಮಾಡ್ತೇನೆ ಅಂತ ಹೇಳಿ, ನೀವು ಬರಲಿಲ್ಲ ಅಂದ್ರೆ ನಾನು ಹೇಳ್ಬೇಕು ವಚನ ಅಂತ ಆಸೆ ಐತಿ, ಹೇಳಿಲ್ದಂಗೆ ನಾ ಸತ್ರೇನು ಮಾಡಲಿ ಅಂತಂದು ಅಂದ್ಬಿಟ್ರು ಅವರು. ಅವಾಗ ಯಪ್ಪ ಇವ್ರು ಎಂಥ ಮಾತು ಹೇಳಿದ್ರಪ್ಪ ಇವರು ಅಂಥೇಳಿ ನನಗೆ ಭಾಳ ಬೇಜಾರಾದಂಗೆ ಆಗ್ಬಿಡ್ತು. ನಮ್ಮ ಸಂಘದವ್ರಿಗೆ ಆತು, ಎಲ್ಲರಿಗೂ ಬೇಜಾರಾದಂಗಾಗಿ ಇವರು ಎಲ್ಲ ಒಂದು ಸ್ವಲ್ಪ ಮನೆ ಮನೆಗೆಲ್ಲ ಹೋಗಿ ಹೇಳಿ ಬಂದರು, ವಚನ ಹೇಳ್ತಾನೆ ನೀವು ಬರ್ರಿ ಎಲ್ಲರೂ ಅಂತ ಹೇಳಿ. ಆಮೇಲೆ ಒಂದು ಸೋಮವಾರ ಕೂಡಿದ್ವಿ. ನಾನು ಯಪ್ಪ ಹಂಗಂದ್ಬಿಟ್ರಲ್ಲ ಇವರು ಅಂಥೇಳಿ ನಾನು ಸುಮ್ಮ ಬಂದೆ. ಬಂದು ಆವಾಗಿಂದ ಚೆನ್ನಾಗಿ ಮಾಡ್ತಾಯಿದ್ರು ವಚನ ಅದನ್ನೆಲ್ಲ. ಒಂದು ಸ್ವಲ್ಪ ಜನ ಬಂದರು, ಫಸ್ಟ್ನೇ ದಿನ ಒಂದು 20 ಜನ ಕುಡ್ಕೊಂಡಿದ್ವಿ. ಆಮೇಲೆ ಅವರ ಕೆಲ್ಸದ ಬಿಜಿ ಏನೋ ಗೊತ್ತಿಲ್ಲ, ಅವರೆಲ್ಲ ಮತ್ತೆ ಬಿಟ್ಟರು ಒಂದು ಸ್ವಲ್ಪ ಜನ. ಈಗ ಒಂದು ತಿಂಗಳ ವಾರ ವಾರ ಒಂದು 10 ಜನ 8 ಜನ ಹಿಂಗೆ ಸೇರ್ತೇವೆ. ಎಲ್ಲ ಹಿಂಗೆ ಕಂಟಿನ್ಯೂ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡೇವಿ, ಹಿಂಗೆ ಸಾಕ್ತಾ ಇದೆ. ಶರಣು ಶರಣಾರ್ಥಿ. ನಿಶ್ಚಲವೆಂಬ ಕೊಳಲಿ ಮಿಂದು, ನಿರ್ಮಲವೆಂಬ ಮಣಿಯನುಟ್ಟು, ನಿಶ್ಚಲವೆಂಬ ಕೊಳಲಿ ಮಿಂದು, ನಿರ್ಮಲವೆಂಬ ಮಣಿಯನುಟ್ಟು.
ನನ್ನ ಹೆಸರು DM Nagaratna. ನಮ್ಮ ಮನೆಯವ್ರ ಹೆಸರು ನಾಗರಾಜಯ್ಯ. ಇಲ್ಲಿ ನಾವು ಸಂಘದಲ್ಲಿದ್ವಿ. ಸಂಘದಲ್ಲಿ ಪ್ರೇಮಿಲಕ್ಕರು ಹಿಂಗೆ ವಚನಗಳು ಕಲಿಯೋನು, ಹಿಂಗೆ ಶರಣರ ಕತೆಗಳನ್ನು ಕಲಿಯೋನು ಅಂತ ಹೇಳಿದರು. ಹಂಗಾಗಿ ಸೋಮವಾರಕ್ಕೊಮ್ಮೆ ಇದು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಸೇರ್ಕೊಂತೀವಿ.
ಶ್ರೀ ಚೆನ್ನಮ್ಮ, ಹಳೆ ಮುಗುಳಗೆರೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ಯಾರೂ ಇಲ್ಲವಯ್ಯ ಕೂಡಲ ಸಂಗಮದೇವ. ಹಾಲಲ್ಲಾರ ಹಾಕು ನೀರಲ್ಲಾರ. ಶರಣ ಶರಣಾರ್ಥಿಗಳು.
ಶ್ರೀ ಬಸವೇಶ್ವರಾಯ ನಮಃ. ನಮ್ಮದು ಹಳೆ ಮುಗುಳಿಗೇರಿ. ನನ್ನ ಹೆಸರು ನೀಲಮ್ಮ, ನಮ್ಮ ಮನೆಯವ್ರ ಹೆಸರು ಚಂದ್ರಶೇಖರಪ್ಪ. ನನ್ನ ಮದುವೆಯಾಗಿ 52 ವರ್ಷ ಆಯಿತು. ಎಲ್ಲ ಮಕ್ಕಳು <laughs> ಮನೆತನ ಸಂಸಾರ ಎಲ್ಲ ನಡೀತೈತಿ. ನಾವು ಈ ಆಶ್ರಮಕ್ಕೆ ಪ್ರೇಮಕರ ಜೊತೆಗೆ ವಾರ ವಾರ ಬರ್ತಾವೆ. ಚೆನ್ನಾಗೈತಿ, ಎಲ್ಲ ನಡಿತೈತಿ. ನಾವು ಅವರು ಹೇಳ್ತಾರೆ, ನಾವು ಹೇಳೋದು. ನಾವು ದಿನ ಮನ್ಯಾಗ ಕೊಟ್ರೇಶ ನಮ್ಮದು ಮಂದಿಯವರು, ಕೊಟ್ರೇಶ್ವರನ ಕತೆ ಓದ್ತಾ ಇರ್ತಾನೆ. ಮಧ್ಯಾಹ್ನ ಕುಂತ್ಕೊಂಡಿರ್ತಾನೆ, ಜಳಕ ಮಾಡಿ ಊಟ ಆದ್ಮೇಲೆ ಒಂದಿಷ್ಟು ಹೊತ್ತು ಕುಂತ್ಕೊಂಡು ಓದಿ ಮನೆಗೆ ಅದು ಅದು ಮಾಡ್ಕ್ಯಂತ ಮಾಡ್ಕ್ಯಂತ ಈ ಸೋಮವಾರ ಮಾತ್ರ ಬಿಡೋಲ್ಲ. ಇದ್ರೆ ಮನ್ಯಾಗ ಎಲ್ಲರೂ ಊರಿಗೆ ಹೋದ್ರು ಬರೋದಿಲ್ಲ. ಬರ್ತಾವೆ, ವಚನಗಳು ಹೇಳ್ತಾವೆ, ಹಾಡು ಹೇಳ್ತಾವೆ, ಎಲ್ಲ ಮತ್ತು ನಾವು ತಿಳಿದವು ನಮ್ಮ ಕತೆನೂ ಹೇಳ್ತಾವೆ, ಅವರವು ಕತೆಗಳು ಹೇಳ್ತಾರೆ ಅದ್ರಾಗ ಬಂದವ. ಇವತ್ತು ಅದೇ ಕೊಟ್ರೇಶ್ವರನ ಕತೆ ಬುಕ್ ತಗೊಂಬಂದಾನೆ.
ಶೀಲಾ, ಹಳೆ ಮುಗುಳ್ಗೇರಿ. ನಾನು ಇಲ್ಲಿ ಬಂದು 42 ವರ್ಷ ಆಯ್ತು. ನನಗೂ ಅಮ್ಮ ಕರೆದೇ ಕರೆಯೋದು, ಇಷ್ಟ ಆಗೋದು, ವಚನ ಕೇಳಬೇಕು, ಹಾಡು ಕೇಳಬೇಕು, ಅಮ್ಮ ಭಾಳ ಕತೆ ಹೇಳ್ತೈತಿ ಅಂಥೇಳಿ ಮನೆ ಮನೆಗೆಲ್ಲ ಬಂದು ಬಂದು ಹೇಳೋದು. ನಾವು ಸೋಮವಾರ ಬರ್ತಿದ್ವಿ, ಅಮ್ಮ ಬಂದು ಅರ್ಧ ಗಂಟೆ ಮೇಲೆ ನಾವು ಬರ್ತಿದ್ವಿ. ಆಮೇಲೆ ಎಲ್ಲ ವಚನ ಹೇಳೋದು, ಕತೆ ಹೇಳೋದು, ಹಾಡು ಹೇಳೋದು, ನಮಗೂ ಎಲ್ಲರಿಗೂ ಪುಸ್ತಕ ಕೊಡ್ತು, ಹೇಳ್ಕೇಳ್ರಿ ಬರ್ಕೊಳ್ರಿ ಅಂಥೇಳಿ ಇಷ್ಟ ಆಯ್ತು. ಸೋಮವಾರ ಮಾತ್ರ ಅಮ್ಮನ ಬಂದು ಬಂದ ಕಾಯ್ಕೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದೆ ನಾವು. ನಾನು ವಚನ ಕಲಿಯೋಕೆ ಇಷ್ಟ, ಹಾಡು ಕಲಿಯೋಕೆ ಇಷ್ಟ, ಕತೆ ಹೇಳಿದಾಗೂ ಇಷ್ಟ, ಎಲ್ಲದೂ ಇಷ್ಟ ಆಕತ್ತೆ, ಹಾಡು ಹೇಳೋಕ್ಕೂ ಇಷ್ಟ ಆಕತಿ.
ವಾರ ವಾರ ಬಂದು ಕಲಿತಿದ್ದೀನಿ.
ಏನು ಮತ್ತು ಅಲ್ಲಿ ಇಲ್ಲಿ ಕಟ್ಟೆ ಮ್ಯಾಗ ಕುತ್ಕೊಂಡು ಹರಟೆ ಹೊಡೆಯೋದನ್ನ, ಮಕ್ಕ ನಿದ್ದೆ ಮಾಡೋದನ್ನ, ಸೋಮವಾರಕ್ಕೆ ಒಂದು ಸರಿ ಒಟ್ಟರು ಕುಡ್ಕ್ಯಂಡು ಒಟ್ರು ಒಂದೊಂದು ಮಾತಾಡಿದ್ರೆ ಒಂದೊಂದು ಥರ ತಿಳಿತೈತಿ. ಸರಿ ಮಾಡಂದ್ರೆ ಹಿಂಗೆ ನೀವು ತಿಂಗ್ಳಿಗೆ ಒಂದು ಸರಿ ಅಂದ್ರೆ ಮತ್ತೆ ಹೋಕತ್ತಿದು. ವಾರಕ್ಕೊಂದು ಸರಿ ಯಾರಾದ್ರೂ ಒಟ್ಟು ನೆಮ್ಮದಿಯಿಂದ ಕುಂತ್ಕೊಂಡು ಅಲ್ಲಿ ಇಲ್ಲಿ ಕುಂತು ಹರಟೆ ಹೊಡೆಯೋದನ್ನ ಒಟ್ಟು ಕುಂತ್ಕೊಂಡು ಅಷ್ಟ್ರು ಒಂದೊಂದು ಥರ ಮಾತಾಡ್ಕ್ಯಂತವಿ, ಒಂದು ಕತೆ ಕೇಳ್ತವೆ, ಚೆನ್ನಾಗಿ ಆಕತಿ. ಸುಮ್ಮನೆ ವಾರಕ್ಕೊಂದು ಸರಿ ಮಾಡನ್ರಿ ಅಂತ ನಾವು ಮತ್ತು ಅವ್ರು ಕೇಳಿದ್ವಿ ಪ್ರೇಮಕ್ಕಾರಿಗೆ. ಹಂಗಾಗಿ ಮತ್ತೆ ವಾರ ವಾರ ಮಾಡಕ್ಕೆ ರೆಡಿ ಆದರು ಒಂದೊಂದು ದಿನ.
ನನ್ನ ತಾಯಿ ಊರು, ತಂದೆ ತಾಯಿ ಊರು ಈಸೂರು ಅಂತ. ನಮ್ಮ ತಂದೆ ಹೆಸರು ಆರ್ ಹೊಳಬಸಪ್ಪ, ತಾಯಿ ಹೆಸರು ಪಾರ್ವತಮ್ಮ ಅಂತ. 1942ರಲ್ಲಿ ಸ್ವತಂತ್ರಕ್ಕಾಗಿ ಅಮಲ್ದಾರರು ಸೇಕ್ತಾರನಾಗ ಕೊಂದ ಊರು ಈಸೂರು. ಏಸೂರು ಕೊಟ್ಟರು ಈಸೂರು ಕೊಡೆನು ಅನ್ನೋದೊಂದು ಗಾದೆ ಇದೆ. ಅದರಲ್ಲಿ ನಮ್ಮ ತಂದೆಯವರು ಸಹ ಭಾಗವಹಿಸಿದರು. ನಮ್ಮ ತಂದೆಯವರು ಒಂದು 3 ತಿಂಗಳು, ಮಿಕ್ಕಿ 3 ತಿಂಗಳು ಎಷ್ಟು ತಿಂಗಳು ಅಂತ ಅಷ್ಟು ಕರೆಕ್ಟಾಗಿ ಹೇಳ್ತಾ ಇಲ್ಲ. ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಕಬ್ಬನ್ನೆಲ್ಲ ಅಲ್ಲಿ ಇಲ್ಲಿ ಉಳ್ಕೊಂಡು ಪೊಲೀಸ್ನವ್ರ ಕೈಗೆ ಸಿಗದೆ ಇದಾಗಲಿಲ್ಲ, ಗಲ್ಲಾಗಲಿಲ್ಲ. ನಮ್ಮ ತಂದೆಗೂ ಸಿಕ್ಕಿದ್ರೆ ಗಲ್ಲಾಗ್ತಿದ್ರು. ನಮ್ಮ ತಂದೆಯಿಂದ ನಮ್ಮ ಯಜಮಾನ್ರ ತಂದೆ ಅವರೆಲ್ಲ ಭಾಳ ಪೊಲೀಸ್ನರಲ್ಲಿ ಬೂಟ್ ಕಾಲಲ್ಲಿ ಭಾಳ ಹೊಡೆತ ತಿಂದರು. ನಮ್ಮ ತಂದೆ ಸಲುವಾಗಿ ಬೇರೆಯವರೆಲ್ಲ ನಮ್ಮ ದೊಡ್ಡಪ್ಪ ಮತ್ತೊಬ್ಬರು ಭಾಳ ಹೊಡೆತ ತಿಂದರು ಅವರಿಂದ. ಸಿಕ್ಕ ಮೇಲೆ ಮತ್ತೆ ಜೈಲು ಶಿಕ್ಷೆ ಅನುಭವಿಸಿದರು. ಇದು ಜೈಲು ಶಿಕ್ಷೆಯಲ್ಲಿ 4 ವರ್ಷ 6 ತಿಂಗಳು 3 ದಿನ ಜೈಲುವಾಸ ಅನುಭವಿಸಿದರು. ಅಲ್ಲಿ ರಾಗಿ ಮುದ್ದೆ ತಿಂದು ರಾಗಿ ಬೀಸಿ ಕಷ್ಟಪಟ್ಟು ಜೀವನ ಮಾಡಿ ಬಂದರು. ನಮ್ಮ ತಂದೆ ಜೈಲಿನಲ್ಲಿದ್ದಾಗ ನಮ್ಮ ತಾಯಿ ಕಷ್ಟ ಅಂದರೆ ಭಾಳ ತುಂಬಾ ಕಷ್ಟ ಆಯಿತು. ಆದರೂ ತವ್ರ ಮನೆಗೆ ಹೋಗಲಿಲ್ಲ ನಮ್ಮ ತಾಯಿ. ಮಂದಿ ಮನೆ ಅನ್ನ ಮಾಡ್ಕೊಂಡು ಮಂದಿ ಮನೆ ಮಜ್ಜಿಗೆ ತಂದು ಉಪ್ಪಿಲ್ದಂಗೆ ಅನ್ನ ತಿಂದು ಜೀವನ ಸಾಗಿಸಿದ್ರು ನಮ್ಮ ತಂದೆ. ಅದರಲ್ಲೂ ಲಾಸ್ಟ್ ವರ್ಷ ನಮ್ಮ ತಂದೆ ಜೈಲಿಂದ ಬರೋ ವರ್ಷ ನಮ್ಮ ತಾಯಿ ಒಂದು 1/4 ಎಕರೆ ಜಮೀನನ್ನು ಗುದ್ದಲಿಯಲ್ಲಿ ಕೊಚ್ಚಿ ನಾಟಿ ಮಾಡಿ 7 ಚೀಲ ಭತ್ತ ಬೆಳೆದು ನಮ್ಮ ತಂದೆ ಅಪ್ಪ ನಾಗಪ್ಪ ಅಂತ ಅವರ ತಿಥಿ ಮಾಡಿದರು. ಆ ಭತ್ತದಲ್ಲಿ ಅವರು ತಿಥಿ ಮಾಡಿದರು. ಅದನ್ನು ನನಗೆ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತೈತೆ ನನಗಿವತ್ತು. ನಾನು ಸ್ವತಂತ್ರ ಯೋಧರ ಮಗಳು ಅಂತ ಹೇಳ್ಕೊಳಕ್ಕೂ ಹೆಮ್ಮೆ ಆಗ್ತೈತೆ ನನಗಿವತ್ತು. ಇವತ್ತಿನ ದಿವಸ ನಾವು ಎಷ್ಟು ಕಷ್ಟ ಜೀವನ ಮಾಡಿ ಬಂದ್ವಿ ಅಂದರೆ, ನಮ್ಮ ತಂದೆ ಬಂದು ನಾವು ತುಂಬ ಅನುಕೂಲಾಗೇ ಇದ್ವಿ. ನಾವು ನಮ್ಮ ತಂದೆ ತಾಲೂಕು ಪ್ರೆಸಿಡೆಂಟ್ರವರು, ನಮ್ಮ ತಂದೆ ಸ್ವತಂತ್ರ ಯೋಧರು ಆದರೂ ತಾಲೂಕು ಪ್ರೆಸಿಡೆಂಟ್ರಾದರು. ನಮ್ಮ ತಂದೆ ಬೇಗನೆ ಮರಣ ಹೊಂದಿದರು. ನಮ್ಮ ತಾಯಿ ಸ್ವಲ್ಪ ದಿವಸ ಕಾಲ ಇದ್ದರು. ಆದರೂ ಅವರು ಈಗ ತೀರ್ಕೊಂಡಲ್ಲೇ 22 ವರ್ಷ 23 ವರ್ಷ ಆಯಿತು ನಮ್ಮ ತಾಯಿ ತೀರ್ಕೊಂಡು. ನಮ್ಮ ಜೀವನ ನಾವಿಲ್ಲಿ ಮುಗುಳ್ಗೆರೆಯಲ್ಲಿ ಸಾಗಿಸ್ತಾ ಇದ್ದೀವಿ.
ನಾವು ತವ್ರ ಮನೆ ಬೆಂಗಳೂರದ್ದು ರಾಣೆಬೆನ್ನೂರು. ಅಲ್ಲಿ ನಾವು ಕಾಲೇಜ್ ಅದನ್ನೆಲ್ಲ ಓದಿ ಒಳ್ಳೆ ಸಿಟಿ ಒಳಗೆ ಬಿಂದಾಸಾಗಿದ್ದವ್ರು, ಎಲ್ಲಾದರೂ ಅಡ್ಡಾಡ್ಕ್ಯಂತ. ಇಲ್ಲಿ ನಮ್ಮ ಮಾಮಾರಿಗೆ ಕೊಟ್ಟು ಮದುವೆ ಮಾಡಿದರು. ಆದ್ರೆ ಸಿಟಿ ಊರಿಗೂ ಇಲ್ಲಿಗೂ ಭಾಳ ವ್ಯತ್ಯಾಸ ಐತಲ್ಲ, ಏನೋ ಹೊಂದ್ಕೊಂಡು ಹೋದ್ವಿ.
ಏನಪ್ಪ, ನಾವು ನಮ್ಮ ಊರಿಗೆ ಹೋದಾಗ ಅಲ್ಲೆಲ್ಲ ನಮ್ಮ ಅಮ್ಮಾರವರೆಲ್ಲ ಹಿಂಗೆ ವಚನ ಕೇಳೋಕು ಅದೆಲ್ಲ ಸಿಟಿ ಊರಾಗೆಲ್ಲ ಹೋಗ್ತಿದ್ರು. ನಮ್ಮ ಊರಾಗ ಎಲ್ಲಾದರೂ ಇದ್ದರೆ ನಾನು ಹೊರಗೆ ಹೋಗಿ ಎಲ್ಲಾದರೂ ಏನಾದರೂ ಕೇಳ್ತಿದ್ನಲ್ಲ, ನನಗೆ ಅದರಲ್ಲಿ ಇಂಟ್ರೆಸ್ಟ್ ಭಾಳ. ವಚನ ಕೇಳೋದ್ರಲ್ಲಿ, ಹೊರಗೆ ಅಡ್ಡಾಡೋದ್ರಲ್ಲಿ ಇಂಥದ್ದು ಕೇಳೋದು ಭಾಳ ಇಂಟ್ರೆಸ್ಟ್ ಇತ್ತು ನನಗೆ. ಅವಾಗ ಹಿಂಗೆ ಅನ್ಕೊಂತ ಇದ್ದೆ ನಾನು. ಹಿಂಗೆ ಅನ್ನೋದ್ರಾಗನ ಮತ್ತು ಈಗ ಪ್ರೇಮಕ್ಕರಿದ್ರಿಂದ ನಾ ಇಲ್ಲಿ ಬರ್ತಾ ಇದ್ದಾನೆ. ಅವರು ತಿಂಗ್ಳಿಗೆ ಒಂದು ಸಲ ಇಡೋಣ ಅಂತ ಅಂದರು. ಬ್ಯಾಡ್ರಿ, ತಿಂಗ್ಳಿಗೆ ಒಂದು ಸಲ ಇಟ್ಟರೆ ಎಲ್ಲ ನೆನ್ಪಾರ್ಬಿಡ್ತಾರೆ ಜನ, ಇದು ಐತೆ ಇಲ್ಲ ಅಂತ ಗೊತ್ತೇ ಆಗಲ್ಲ, ನೆನ್ಪಾರ್ತಾರೆ. ನಾವು ವಾರ ಇಡೋಣ ಅಂತ ಅನ್ನೋದಕ್ಕೆ ಹ್ಞೂ ಆತಾಗ ವಾರ ಇಡೋಣ ಅಂತ ಅಂದು ವಾರನೇ ಪ್ರತಿ ಸೋಮವಾರ ಇಡಾಕತ್ತೇವಿ. ನನಗೆ ಇಲ್ಲಿ ಬರ್ತಾಳಿಂದ ಸೋಮವಾರ ಏನೇ ಕೆಲಸ ಇರಲಿ ಏನೇ ಇರಲಿ, ಇಲ್ಲಿ ಬಂದಾಳಿಂದ ಒಂದು ಜೀವಕ್ಕೆ ನೆಮ್ಮದಿ ಐತಿ. ಸುಮ್ಮನೆ ಇಲ್ಲಿಗೆ ಬಂದು ಕೂತಾನೆ ಒಂದು ಸ್ವಲ್ಪ ಖುಷಿ ಆಗತ್ತೆ ನನಗೀಗ. ಯಾವುದೋ ನೆನಪಿಗೂ ಬರಲ್ಲ ಅದು ಹೆಚ್ಚಿಗೆ, ಏನಾರ ಮನೆ ವಿಷಯ ಆಗಲಿ ಏನಾಗಲಿ ಹೆಚ್ಚಿಗೆ ನೆನಪಿಗೆ ಬರಲ್ಲ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.
ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವರೆ ಹೊನ್ನೇ ಮೊದಲು, ಶಿವಪಥವರಿ ಒಡೆ ಗುರುಪಥವೇ ಮೊದಲು, ಶಿವಪಥವರಿ ಒಡೆ ಗುರುಪಥವೇ ಮೊದಲು, ಕೂಡಲ ಸಂಗನ ಕೂಡಲ ಸಂಗನ ಶರಣರ ನರಿವೊಡೆ ಶರಣರ ಸಂಘವೇ ಮೊದಲು ಮೊದಲು.
ಚಕೋರಂಗ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಗೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗ ಪರಿಮಳದ ಬಂಡೆಂಬ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆವ ಚಿಂತೆ.
ಭಕ್ತಿಯೆಂಬ ಪೃಥ್ವಿಯ ಮೇಲೆ ಗುರುವೆಂಬ ಲಿಂಗವನಂಕುರಿಸಿ ಲಿಂಗವೆಂಬ ಎಲೆಯಾಯಿತು. ಭಕ್ತಿಯೆಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವನಂಕುರಿಸಿ ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು. ಆಚಾರವೆಂಬ ಕಾಯಾಯಿತು. ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ, ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಕೈ ಹಿಡಿದು ಎತ್ತಿಕೊಂಡ. ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಕೈ ಹಿಡಿದು ಎತ್ತಿಕೊಂಡ.
ಕಳಬೇಡ ಕುಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಅಳೆಯಲು ಬೇಡ. ಇದೇ ನಮ್ಮ ಅಂತರಂಗದ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಶರಣು ಶರಣಾರ್ಥಿಗಳು.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಶರಣು ಶರಣಾರ್ಥಿಗಳು.
ನನ್ನ ಹೆಸರು ಗೀತಾ, ಹಳೆ ಮುಗುಳಗೇರಿ ನಿವಾಸ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಾದದ್ದು ನೀರಾಲದ್ದು.
ನನ್ನ ಹೆಸರು ಜಯಮ್ಮ, ಹಳೆ ಮುಗಳಗೇರಿ ನಿವಾಸ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿಗಳು.
ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನೋಡು, ಶಿವನನ್ನು ನಿನ್ನಲ್ಲೇ ನೀನೋಡು. ನಿಶ್ಚಲವೆಂಬ ಕೊಳದಿ ಮಿಂದು, ನಿರ್ಮಲವೆಂಬ ಮಡಿಯನುಟ್ಟು, ನಿಶ್ಚಲವೆಂಬ ಕೊಳದಿ ಮಿಂದು, ನಿರ್ಮಲವೆಂಬ ಮಡಿಯನುಟ್ಟು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ಚಿತ್ತಳೆಯೆಂಬ ಹೊಂಬೆಳೆಯಲ್ಲಿ, ಚಿದಾನಂದ ಹೊಂಬೆಳಕಲ್ಲಿ, ಚಿದಾನಂದನೊಡಗೂಡು, ತನ್ಮಯದಿ ಓಲಾಡು, ತನ್ಮಯದಿ ಓಲಾಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನೋಡು, ಶಿವನನ್ನು ನಿನ್ನಲ್ಲೇ ನೀನೋಡು. ಭೂತಗಳೈದನು ಕಟ್ಟಿ,
ಇಂದ್ರಿಯಗಳನ್ನೈದನು ಮೆಟ್ಟಿ,
ಭೂತಗಳೈದನು ಕಟ್ಟಿ, ಇಂದ್ರಿಯಗಳೈದನು ಮೆಟ್ಟಿ, ಗುರುಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೇರಿ, ಗುರು ಮಂತ್ರವನ್ನು ಪಠಿಸಿ ಗಮ್ಯಸ್ಥಾನಕ್ಕೇರಿ, ಪರಮ ಪಾವನ ಸುಂದರ ಸ್ಪರ್ಶ ಪರಮ ಪಾವನ ಸುಂದರ ಸ್ಪರ್ಶ
ದರ್ಶನಾಭರಣ.
ಹರಣ.
ಶಿವನ ಧ್ಯಾನ ಮಾಡು,
ಮನಕ್ಕೆ ಶಾಂತಿ ನೀಡು.
ಶಿವನ ಧ್ಯಾನ ಮಾಡು,
ಮನಕ್ಕೆ ಶಾಂತಿ ನೀಡು.
ಶಿವನನ್ನು ನಿನ್ನಲ್ಲೇ ನೀ ನೋಡು, ಶಿವನನ್ನು ನಿನ್ನಲ್ಲೇ ನೀ ನೋಡು.
ದೃಷ್ಟಿ
ಇಟ್ಟು ಮನದಿ ನೋಡು, ಗುರು ಕೊಟ್ಟ ಘನಲಿಂಗದಿ ನೋಡು.
ದೃಷ್ಟಿ
ಇಟ್ಟು ಮನದಿ ನೋಡು,
ಗುರು ಕೊಟ್ಟ ಘನಲಿಂಗದಿ ನೋಡು.
ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವು ನೋಡು.
ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವ ನೋಡು.
ಭಕ್ತ ಮಹೇಶ ಸಾಧಕ
ಲಿಂಗದಿ ಶರಣ ಐಕ್ಯ ನೋಡು. ಭಕ್ತ ಮಹೇಶ ಸಾಧಕ ಲಿಂಗದಿ ಶರಣ ಐಕ್ಯ ನೋಡು.
ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀ ನೋಡು, ಶಿವನನ್ನು ನಿನ್ನಲ್ಲೇ ನೀ ನೋಡು.
ಶಿವನ ಧ್ಯಾನ ಮಾಡು,
ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀ ನೋಡು, ಶಿವನನ್ನು ನಿನ್ನಲ್ಲೇ ನೀ ನೋಡು,
ಶಿವನನ್ನು
ನಿನ್ನಲ್ಲೇ ನೀ ನೋಡು. ಶರಣ ಶರಣಾರ್ಥಿಗಳು. ಮೇಲೊಂದು ಲಿಂಗವಿರಲಿ, ಲಿಂಗಕ್ಕೆ ಎಂದು ನಿನ್ನ ಭಕ್ತಿ ಇರಲಿ. ಅಡಿಗಡಿಗೆ ಶಿವನ ನಾಮ ಬಾಯೊಳಗಿರಲಿ, ಬಾಯೊಳಗಿರಲಿ.
ಅಂಗದ ಮೇಲೊಂದು
ಲಿಂಗವಿರಲಿ, ಲಿಂಗಕ್ಕೆ ಎಂದು ನಿನ್ನ ಭಕ್ತಿ ಇರಲಿ.
ಅಡಿಗಡಿಗೆ
ಶಿವನ ನಾಮ ಬಾಯೊಳಗಿರಲಿ,
ಅಡಿಗಡಿಗೆ ಶಿವನ ನಾಮ ಬಾಯೊಳಗಿರಲಿ. ಅಂಗದ
ಮೇಲೊಂದು ಲಿಂಗವಿರಲಿ, ಲಿಂಗಕ್ಕೆ ಎಂದು ನಿನ್ನ ಭಕ್ತಿ ಇರಲಿ.
ಶರಣ ಶರಣಾರ್ಥಿಗಳು.